ಇವತ್ತು ತಮ್ಮ ಸತ್ಯಾಗ್ರಹ ಬೆಳಗ್ಗೆ ನನಗೆ ಗೊತ್ತಾಯ್ತು ತಕ್ಷಣ ಬರ್ತೀನಿ ಅಂತ ಹೇಳಿದ್ದೆ. ಇದು ಸಾಕಷ್ಟು ನಾನು ಯಾವತ್ತೂ ಕೂಡ ವಿಕಲಚೇತನರಿಗೆ ಸಹಾಯ ಮಾಡ್ತಕ್ಕಂಥ ಕಾರ್ಯಕ್ರಮ ನಾನು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷನಿದ್ದಾಗಲೂ ಮಾಡಿದ್ದೆ, MLC ಇದ್ದಾಗಲೂ ಕೂಡ ಮಾಡಿದ್ದೆ, ಮಂಡಲ ಪಂಚಾಯಿತಿಯಲ್ಲಿ ಕೂಡ ಏನೇನು ಸಹಕಾರ ಸಿಕ್ತು. ಒಬ್ಬ PAಗೆ ಇಟ್ಕೊಂಡಿದ್ದೇನೆ, ಎಲ್ಲ ರಾಜ್ಕುಮಾರ್ ಕೋಳ್ಕೂಡ ನನ್ನ ಬಳಿ PAನೇ ಇಟ್ಟಿದ್ದೆ ಜಿಲ್ಲಾ ಪಂಚಾಯತಿಯಾಗ. ಆಮೇಲೆ ಈಗಲೂ ನಾನು MLA ಆದ ತಕ್ಷಣ ಬಂದ ತಕ್ಷಣ ಈ ವಿಕಲಚೇತನರಿಗೆ ವೆಹಿಕಲ್ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಕೂಡ ಇನ್ನೂ 50 ಹಂತ ಹಂತವಾಗಿ ವರ್ಷಕ್ಕೆ 50 ಕೊಡ್ಬೇಕಂತ ನಾನು ನಿರ್ಧಾರ ಮಾಡಿದ್ದೀನಿ. ನಿಮ್ಮ ಬೇಡಿಕೆ ಭಾಳ ಸಮಂಜಸವಾದಂಥ ಬೇಡಿಕೆ. ಇದಕ್ಕೆ ತಮ್ಮ ಬೇಡಿಕೆಗೆ ಅನುಗುಣವಾಗಿ ಏನಾಗಿದೆ, ಮೊನ್ನೆ ನಮ್ಮ ಕ್ಯಾಬಿನೆಟ್ ಪೂರ್ವಭಾವಿ ಸಿದ್ಧತೆ ಸಭೆಯಲ್ಲಿ ಯಾರೇ ಸತ್ಯಾಗ್ರಹಗಳು ಭಾಳ ನಡೀತಾವೆ, ಸತ್ಯಾಗ್ರಹಗಳಿಗೆ ಎಲ್ಲರಿಗೂ ಕೂಡ ಒಂದೊಂದು ಟೆಂಟಿಗೆ ಮುಖ್ಯಮಂತ್ರಿಗಳು ಸೆಕ್ಯೂರಿಟಿ ಪ್ರಾಬ್ಲಮ್ ಇರ್ತದೆ, ಹೋಗೋದು ಬೇಡ, ಒಂದು ಕಡೆ ಸ್ಥಳಾವಕಾಶ ಮಾಡಿ ಅಲ್ಲೇ ಕರ್ಸ್ಕೊಂಡು ಮಾತಾಡ್ಬೇಕಂತ ಹೇಳಿ ಜಿಲ್ಲಾಧಿಕಾರಿಗಳಿಗೆ, SPಗೆ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅವ್ರು ಸಿಕ್ಕರೆ 3 ಮಂದಿಗೆ ಯಾರಿಗೆ ಕೊಟ್ಟರು ಕೂಡ ಅವರು ಟೈಮ್ ತೊಗೊಂಡು ನಿಮ್ಮನ್ನು ಭೇಟಿ ಮಾಡಿಸ್ತಕ್ಕಂಥದ್ದು ಅಲ್ಲಿ ನಿರ್ಣಯ ಆಗಿರ್ತಕ್ಕಂಥದ್ದು. ಅದಕ್ಕೆ ನೀವು DC ಅವ್ರ ಜೋಡಿ ಮೆಮೊರಂಡಮ್ ಕೊಡ್ರಿ, ನಾನು ಹೇಳ್ತೀನಿ DCಗೆ, SPಗೂ ಹೇಳ್ತೀನಿ, ಕಮಿಷನರ್ಗೆ ಹೇಳ್ತೀನಿ. ಪ್ರಿಯಾಂಕಾ ನಾಳೆ ಬರ್ತಾರೆ, ಅವ್ರ ಗಮನಕ್ಕೂ ತರ್ತಕ್ಕಂಥದ್ದು. ಮುಖ್ಯಮಂತ್ರಿಗಳು ಕೂಡ ನಿಮ್ಮ ಮನವಿ ಪತ್ರ ನಾನು ಹೇಳ್ತೀನಿ, 5 ಗಂಟೆಗೆ ಮಾತಾಡೋ ಅಂತ ಹೇಳಿದ್ದಾರೆ. ಆಗಲಿಂದ ಫೋನ್ ಹಚ್ಕೊಂಡು ಬಂದೆ, ನಾನು ಸಿಗಲಿಲ್ಲ. 5 ಗಂಟೆಗೆ ಮಾತಾಡಂತಾರೆ, ಮಾತಾಡಿದಾಗ ಕೂಡ ಈ ವಿಷಯ ತಿಳಿಸ್ತೀನಿ ಅವರಿಗೆ. ನೀವು ಮೊದಲು ಮಾತು ಕೊಟ್ಟಿದ್ರಿ, ಅವರೆಲ್ಲ ಸತ್ಯಾಗ್ರಹ ಕೂತು ನೀವು ಬರ್ತಾ ಇದ್ರಿ, ನಿಮ್ಮ ಗಮನಕ್ಕೆ ತಂದು ಅವ್ರು ಮಾತು ಕೊಟ್ಟಿರೋ ಪ್ರಕಾರ ನಡ್ಕೋರಿ ಅಂತ ಹೇಳಿ ನಮಗೆಲ್ಲ ನಾವು ಬೆಂಬಲ ಮಾಡಿವಿ ಅಂತ ಹೇಳಿ ಹೇಳಿದ್ದಾರೆ ಅಂತ ಹೇಳಿ ಗಮನವನ್ನು ಸೆಳಿತೀನಿ. ನಿಮ್ಮ ಬೇಡಿಕೆ ಸಮಂಜಸವಾದಂಥ ಬೇಡಿಕೆಗಳಿಗೆ ಖಾಯಮಾಗಿ ಶಾಶ್ವತವಾಗಿ ಪರಿಹಾರ ಸಿಗ್ತಕ್ಕಂಥ ರೀತಿಯಲ್ಲಿ ಏನು ತಮ್ಮ 4 ಬೇಡಿಕೆಗಳಿಗೆ ಕೂಡ ಮುಖ್ಯಮಂತ್ರಿಗಳು ಸ್ಪಂದನೆ. ಒಂದಂತೂ ಏನು ತಮ್ಮದೇ ಗೌರವಧನ ತೆಗೆದು ಪುನರ್ವಸತಿ ಕಾರ್ಯಕ್ರಮ, ಅದಕ್ಕೇನು ಟ್ಯಾಕ್ಸ್ ಹತ್ತಲ್ಲ, ಅದೇನು ಸರಳ ಕೆಲಸ ಒಂದು. ಇನ್ನೊಂದು ಕಾರ್ಮಿಕ ಇಲಾಖೆ ವ್ಯಾಪ್ತಿ ಪಡಿಸುವ ಮೂಲಕ ಕಾರ್ಮಿಕ ಲಭಿಸುವ ಎಲ್ಲ ಅಗತ್ಯ. ಇದು ಅಂತೂ ಈಜಿ ಕಾರ್ಮಿಕರ ಇದರೊಳಗೆ ಬರ್ತೀರಿ, ಪೇಮೆಂಟ್ ಅಷ್ಟೇ ಅದ ನಿಮ್ಗೆ. ಪೇಮೆಂಟ್ ಜಾಸ್ತಿ ಇದ್ರೆ ಕಾರ್ಮಿಕ ಇದ್ರೆ ಪೇಮೆಂಟ್ ಒಳಗೆ ಇದ್ರಿ ನೀವು. ಇದಕ್ಕೇನು 100% ಇದು ಸ್ಟೇಟ್ ನಮ್ಮ ಲಾಡ್ ಅವ್ರು ಬರ್ತಾರೆ, ಒಂದು ಅಪ್ಲಿಕೇಶನ್ ತೊಗೊಂಡು ನಾನು ನಿಮ್ಮ ಜೊತೆಯಲ್ಲಿ ಬರ್ತೀನಿ, ಆ ಕಾರ್ಮಿಕ ಮಂತ್ರಿ ಗಮನಕ್ಕೆ ತಂದು ಇದು ಕೆಲಸ ಮಾಡೋಣ. ಇವೆರಡು ಇಲ್ಲಿ ಬಗೆಹರಿತಾವ. ಇನ್ನು ಉಳಿದಿದ್ದು ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಕ್ಕಂಥದ್ದು 9,000 ರೂಪಾಯಿ ಮೇಲೆ ಪಗಾರ ಆಗ್ತಕ್ಕಂಥದ್ದು. ಇದು ಏನಪ್ಪ ಅಂದ್ರೆ ಮುಖ್ಯಮಂತ್ರಿಗಳ ಗಮನಕ್ಕೆ ಮತ್ತು ಖಾಯಂ ಮಾಡ್ತಕ್ಕಂಥದ್ದು, ಇದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡ್ತಕ್ಕಂಥದ್ದು ಅವ್ರ ಗಮನಕ್ಕೆ ತಂದು ತಾವು ಕೂಡ ನಾನು ಹೇಳ್ದಂಗೆ ಕಮಿಷನರ್ ಅವ್ರಿಗೆ, DC madam ಅವ್ರಿಗೆ ಒಂದು ಮೆಮೊರಂಡಮ್ ಕೊಡ್ರಿ. ನಾಳೆ ಬೆಳಗ್ಗೆ ಪ್ರಿಯಾಂಕ್ ಅವ್ರು ಬರ್ತಾರೆ, ಅವ್ರ ಹತ್ರ ಕೂಡ ನಿಮ್ಗೆ ಬಂದು ನಾನು ಅಲ್ಲೇ ಇರ್ತೀನಿ, ಭೇಟಿ ಮಾಡಿಸ್ತೀನಿ. ಸಮಯ ನಿಗದಿ ಮಾಡ್ಕೊಂಡು ಭೇಟಿಯಾಗಿ ನಿಮ್ಮ ಸಮಸ್ಯೆಗೆ ನಾವು ನಿಮ್ಮ ಜೊತೆಗಿರ್ತೀನಿ, ಪರಿಹಾರ ಮುಖ್ಯಮಂತ್ರಿ ಭೇಟಿಯಾಗಿ ಕಂಡುಕೊಳ್ಳೋಣ. Thank you.